I'm <laughs> sorry. ಸಮೀಕ್ಷೆ ಮಾಡದ ಅಧಿಕಾರಿಗಳಿಗೆ ಏನೇ ಬರ್ಲಿ ಏನೇ ಬರ್ಲಿ

ಬೆಳಿಬೇಕು ರೈತರಿಗೆ ಏನು ಹಾಯಾಗಿ ಯಾವ್ದು ನಾನು है नौ किलोमीटर है ये किलोमीटर सोसाइटी

ತಾಲೂಕ ತಂಡಾಧಿಕಾರಿಗಳು ತಾಯಿ ಕೋಟಿ ಇವರಿಗೆ ವಿಷಯ ಬೆಕ್ಕಿನ ಕೇರಿ ಬಂಟೂರು ಎಸ್ತಿ ಗ್ರಾಮ ಪಂಚಾಯತ್ ವ್ಯಾಪ್ತಿಗೆ ಒಳಪಡುವ ಎಲ್ಲಾ ಗ್ರಾಮಗಳಿಗೆ ಪ್ರಧಾನ ಮಂತ್ರಿ ಫಸಲ್ ಬಿಮಾ ಯೋಜನೆ ಫಸಲ್ ಬಿಮಾ ಯೋಜನೆ ಬೆಳೆ ವಿಮೆ ಹಂಚಿಕೆಯಾಗಿರುವುದಿಲ್ಲ ಕೃಷಿ ಇಲಾಖೆ ಮತ್ತು ಗ್ರಾಮ ಪಂಚಾಯತ್ ಅಧಿಕಾರಿಗಳು ಬೆಳೆ ವಿಮಾ ಅಧಿಕಾರಿಗಳು ಸೇರಿ ಬೆಳೆ ಕಟಾವು ಮಾಡಿದ ವಿವರ ಯಾವ ಅಧಿಕಾರಿಗಳ ಸಮ್ಮುಖದಲ್ಲಿ ಬೆಳೆ ಕಟಾವು ಪ್ರಯೋಗ ಮಾಡಿರುತ್ತಾರೋ ಮತ್ತು ಎಫ್ ಎಫ್ ಟು ಜಿಪಿಎಸ್ ಮಾಡಿದ ರೈತರು ಜಮೀನುಗಳಲ್ಲಿ ಜಮೀನುಗಳಲ್ಲಿ ವಿವರ ದಾಖಲೆಗಳು ಮಾಡಿರುತ್ತಾರೆ ಹಾಗೂ ಬೆಳೆ ಕಟಾವು ಮಾಡಿದ ಪ್ರಯೋಗದಲ್ಲಿ ಭಾಗವಹಿಸಿದ ಎಲ್ಲ ಸಂಬಂಧಪಟ್ಟ ಅಧಿಕಾರಿಗಳು ಅಧಿಕಾರಿಗಳನ್ನು ತಹಸೀಲ್ದಾರ್ ಕಾರ್ಯಾಲಯಕ್ಕೆ ಕರೆಸಿ ಅಧಿಕಾರಿಗಳನ್ನು ರೈತರ ಸಮ್ಮುಖದಲ್ಲಿ ವಿಚಾರಣೆ ಮಾಡಿಸಬೇಕು ಅಂಥ ಮಾನ್ಯ ತಹಸೀಲ್ದಾರ್ ತಹಸೀಲ್ದಾರ್ ಹಾಗೂ ತಾಲೂಕು ದಂಡಾಧಿಕಾರಿಗಳ ಇವರಲ್ಲಿ ಮನವಿ ಮಾಡಿಕೊಳ್ಳುತ್ತೇವೆ ಒಂದು ವೇಳೆ ಪ್ರಧಾನಮಂತ್ರಿ ಫಸಲ್ ಬಿಮಾ ಹಣ ಬೆಳೆ ವಿಮಾ ಪರಿಹಾರದ ಹಣ ಬರದಿದ್ದರೆ ನಿಮ್ಮ ಕಚೇರಿ ತಾಲೂಕು ಕಶ್ಯಮರ ಕಾರ್ಯಾಲಯದ ಮುಂದೆ ಉಗ್ರವಾದ ಹೋರಾಟ ಮಾಡಲಾಗುವುದು ಮತ್ತು ಇಲ್ಲಿಯವರೆಗೆ ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರು ಐದು ಸಂಘದವ್ರು ಏನು ಮನವಿ ಕೊಟ್ಟಿದ್ದಾರೋ ಅದನ್ನೆಲ್ಲ ಡಿಟೇಲಾಗಿ ನೋಡಿ ಅದಕ್ಕೆ ಏನೇನು ಸಹಾಯ ಆಗಬೇಕು ಅದು ಕಂಪ್ಲೀಟ್ ಸಹಾಯ ಮಾಡ್ತೀನಿ ಅಂತೇಳಿ ಭರವಸೆ ಕೊಡ್ತೀನಿ ಆಯ್ತು ಆವಾಗ ನಮ್ಮ ಸಲಕೀನಿ ಎಲ್ಲ ರೈತರು ತಲಾಟೆ ಬೇಡ ಆ ಪುಣ್ಯಾತ್ಮನ ಮುಟ್ಟಬಹುದೇ ಬೇಡ ಇನ್ನೊಂದು ಐವತ್ತು ಸಾವಿರ ರೂಪಾಯಿ ನಾಲ್ಕು ಕಳ್ಸಿ ಕಳ್ಸಿ ಅವನ್ ತೀವ್ರಿ ಅವ್ರ ಮೇಡಮ್ ಊರ ಖುಷಿ ವಿಚಾರಣೆ ಮಾಡಿ ಅವ್ರ ಯಾಕಂದ್ರೆ